ಏನು ಮಾಡ್ತಾ ಇದೆಯಾ?
ಏನು ಮಾಡಲಿ, ಒತ್ತಲಾಡ್ತಾ ಇದ್ದೀನಿ.
ಕೆಲಸ ಕಾರ್ಯಕ್ಕೆ ಹೋಗ್ತೀರಾ, ಇಲ್ಲಿ ಏನು ಮಾಡ್ತಾ ಇದೆಯಾ ಅಂತ ಕೇಳ್ತಾ ಇರೋದು.
ಕೆಲಸ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆ ಮೇಡಮ್ ನೂರು ಕೊಟ್ಟೋದ್ಲು ಅಂತ. ಹಾಂ.
ಹಿಂಗೆ ಮನೆಗೆ ಬಿದ್ದು ಒದ್ದಾಡೋ ಬದಲು ಬೇರೆ ಎಲ್ಲ ಕೆಲಸ ಹುಡ್ಕ್ಬೇಕಲ್ಲ. ಹಾಂ.
ನೋಡೋ, ನಿನ್ನ ಮದುವೆ ಆಗಿ 5 ವರ್ಷ ಆಯಿತು. 5 ವರ್ಷದಿಂದ ದುಡ್ದು ಸಾಕಿದ್ದೀನಿ. ಇವಾಗ ನನಗೆ ರೆಸ್ಟ್ ಬೇಕು ಅಷ್ಟೇ. ನಾನು ಮಾಡಂಗಿದ್ರೆ ಇನ್ಮೇಲೆ ಬಿಸ್ನೆಸ್ ಮಾಡ್ತೀನಿ. ಒಬ್ಬರ ಹತ್ರ ಕೆಲಸ ಮಾಡೋಕ್ಕೆ ನನಗೆ ಬೇಜಾರು.
ಏನು ಬಿಸ್ನೆಸ್ ಮಾಡ್ತೀಯಾ?
ಏನೋ ಒಂದು ಬಿಸ್ನೆಸ್ ಮಾಡ್ತೀನಿ. ಅದಕ್ಕೆ ಐಡಿಯಾ ಹುಡ್ಕಕ್ಕೆ ಮನೆಗೆ ಇದ್ದೀನಿ. ಏನೋ ಒಂದು ಬಿಸ್ನೆಸ್ ಮಾಡಬೇಕು. ಮಾಡಿಬಿಟ್ಟು ಅದಕ್ಕೆ ಎಷ್ಟು ದುಡ್ಡು ಬೇಕು ಅಂತ ಹೇಳ್ತೀನಿ, ಹೋಗಿ ನಿಮ್ಮ ಅಪ್ಪನ ಹತ್ರ ಇಸ್ಕೊಂಬಾ.
ಏನು?
ಏನಂದರೆ ನಿಮ್ಮ ಅಪ್ಪನ ಹತ್ರ ಹೋಗಿ ಬಿಸ್ನೆಸ್ ದುಡ್ಡು ಇಸ್ಕೊಂಬಾ. ಹ್ಞೂ, ಒಬ್ರ ಕೈ ಕೆಳಗೆ ಕೆಲಸ ಮಾಡ್ತಾರೆ ಹಿಂಗೆ. ಅವ್ರು ಇಷ್ಟ ಇದ್ದರೆ ಕೆಲಸ ಮಾಡ್ತಾರೆ, ಇಲ್ಲ ಬಾಗ್ಲಾಕೊಂಡಿರ್ತಾರೆ. ನಾನಂತೂ ಇನ್ಮೇಲೆ ಒಬ್ರ ಕೈ ಕೆಳಗೆ ಕೆಲಸ ಮಾಡೋಕ್ಕಾಗಲ್ಲ. ನಾನು ಅನ್ಕೊಂಡಿರೋ ಪ್ರಕಾರ ಹತ್ತತ್ರ 1.5 ಕೋಟಿ ದುಡ್ಡು ಬೇಕು, ಇಸ್ಕೊಂಬಾ.
1.5 ಕೋಟಿ ದುಡ್ಡು ಎಲ್ಲದಪ್ಪ? 1.5 ಕೋಟಿ ದುಡ್ಡು? ಹಾಂ.
ನಿನ್ನ ತಮ್ಮನ ಹತ್ರ ಇರ್ತದೆ, ಇಸ್ಕೊಂಬಾ.
ನನ್ನ ತಮ್ಮನಿಗೆ ಯಾವಾಗ ಯಾವಾಗ ಸಂಪಾದನೆ ಮಾಡಿಕೊಟ್ಟಿದ್ದೆ? ಹಾಂ, ಯಾವಾಗ ಸಂಪಾದನೆ ಮಾಡ್ಕೊಂಬಂದು ಕೊಟ್ಟಿದ್ದೆ ನನ್ನ ತಮ್ಮನ ಕೈಗೆ? ಹಾಂ.
ಇವಾಗ ನಿನ್ನ ತಮ್ಮನ ಹತ್ರ ಅಷ್ಟು ದುಡ್ಡಿಲ್ಲ.
ಇಲ್ಲ, ಇದ್ರೂ ನಾನು ಕೇಳಲ್ಲ. ನಾನೇ ಕೇಳಿ, ನಾನೇ ಕೇಳಿ.
ಹಂಗಾದ್ರೆ ನೀನು ಕೆಲ್ಸಕ್ಕೆ ಹೋಗು, ನಾನು ಮನೆಗೆ ಆರಾಮಾಗಿರ್ತೀನಿ. ನನ್ನ ಕೈಲಿ ಇನ್ನೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಷ್ಟೇ.
ಅಲ್ಲಪ್ಪ ಅಳಿಯ, ನೀನು ಹಿಂಗೆಲ್ಲ ಮಾಡಿದ್ರೆ ಹೆಂಗಪ್ಪ?
ಇದೊಳ್ಳೆ ಚೆನ್ನಾಗೈತಲ್ಲ ಅತ್ತೆ. ನಿನ್ನ ಮಗಳನ್ನ ಮದುವೆ ಆಗಿ 5 ವರ್ಷ ಆಯಿತು. 5 ವರ್ಷದಿಂದ ನಿನ್ನ ಮಗಳು ಮನೆಗೆ ಬಿದ್ದಾಳೆ. ನಾನು ಯಾವತ್ತಾದರೂ ಕೇಳಿದ್ನ ನಿನ್ನ ಮಗಳನ್ನ ಯಾಕೆ ಮನೆಗೆ ಇದೆಯಾ ಅಂತ? ಹಾಂ, ಏನೋ ಒಂದು 20 ದಿವಸದಿಂದ ಮನೆಗಿದ್ದೀನಿ, ಅದಕ್ಕೆ ಎಷ್ಟು ಹಾರಾಡ್ತಾ ಇದ್ದೀರಾ ಅಮ್ಮನ ಮಗಳಿಬ್ರು. ನಾನು ಇನ್ಮೇಲೆ ಕೆಲ್ಸಕ್ಕೆ ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ. ನನ್ನ ಕೈಲಿ ಇನ್ನು ಕೆಲಸ ಮಾಡೋಕ್ಕಾಗಲ್ಲ. ನಾನೇ ಏನಾದರೂ ಓನ್ ಬಿಸ್ನೆಸ್ ಮಾಡ್ತೀನಿ.
ಓನ್ ಬಿಸ್ನೆಸ್ ಮಾಡ್ತೀಯ ಅಂತಂದ್ರೆ ಹೋಗು, ನೀವು ನಿಮ್ಮ ಅಮ್ಮನೂ ನಿನ್ನ ತಂಗಿ ಅವರೆಲ್ಲ ಆ ಮನೆ ಮಾರು, ಆ ಮನೆ ಮಾರ್ಬಿಟ್ಟು ಎತ್ಕೋ, ನೀನು ಓನ್ ಬಿಸ್ನೆಸ್ ಮಾಡ್ಕೋ.
ನಾನು ಆ ಮನೆ ಮಾರಿಬಿಟ್ರೆ ಅವರೆಲ್ಲ ಹೋಗಿ ಜೀವನ ಮಾಡ್ತಾರೆ. ನನ್ನ ತಂಗಿ ಏನೋ ಮಾನವಾಗಿ ಇವಾಗ ಕೆಲ್ಸಕ್ಕೆ ಹೋಗ್ತಾವಳೆ. ಇಷ್ಟೊತ್ತಿಗೆ ಅವಳಿಗೊಂದು ಮದುವೆ ಮಾಡಬೇಕಾಗಿತ್ತು. ಅಣ್ಣನ ಜವಾಬ್ದಾರಿ ನಂದು, ಅದು ಹೋಗ್ತಾ ಇಲ್ಲ ನಂಗೆ. ನನಗೆ ಅವ್ರ ವಿಷಯ ಬೇಕಾಗಿಲ್ಲ. ನನಗೆ ದುಡ್ಡು ತಂದು ಕೊಟ್ಟರೆ ನಾನು ಓನ್ ಬಿಸ್ನೆಸ್ ಮಾಡ್ತೀನಿ, ಇಲ್ಲ ಅಂತಂದರೆ ನೀನು ಕೆಲ್ಸಕ್ಕೆ ಹೋಗು. ಹೆಂಗೂ ಓದಿದ್ಯಲ್ಲ, ಡಬಲ್ ಡಿಗ್ರಿ ಮಾಡಿದ್ಯಲ್ಲ, ಹೋಗು ಕೆಲಸಕ್ಕೆ. 40,000 ಸಂಬಳ ಕೊಡ್ತಾರೆ, ತಗೊಂಬಾ.
ಅಮ್ಮ ನೋಡ್ದೇನಮ್ಮ, ನೋಡ್ದಾ? ಬಾಮ, ನಾವಿಲ್ಲಿ ಒಂದು ನಿಮಿಷ ಇರೋದು ಬೇಡ, ಬಾಮ ಅಪ್ಪನವ್ರ ಮನೆಗೆ ಹೋಗೋಣ. ಲೇ ಬಾಯ್ ಮುಚ್ಚ, ನಾವು ಬಂದು ಇಷ್ಟು ದಿನ ಆಯಿತು, ಯಾರನ್ನ ಫೋನ್ ಮಾಡೋರೇನೆ ಸತ್ತಿದ್ದೀರಾ ಬದುಕಿದ್ದೀರಾ ಅಂತ? ನಿನ್ನ ತಮ್ಮನಾಗ್ಲಿ, ನಿನ್ನ ತಮ್ಮನ ಏನಾಗ್ಲಿ, ನಿಮ್ಮ ಅಪ್ಪನಾಗ್ಲಿ ಯಾರನ್ನ ಫೋನ್ ಮಾಡೋರಾ? ಏನು ಮಾಡ್ಕೊಂಡ್ರು ಏನು ಅಂತ ಅಂದ್ಬಿಟ್ಟು ಇವಾಗ ಹೋಗಿ ಇಲ್ದಿದ್ದ ಅವಮಾನ ಮಾಡಿಸ್ಕೊಂಬ ಅಂತ ಹೇಳ್ತೀಯಾ? ನಾನು ಬರಿಲ್ಲಮ್ಮ, ನೀನು ಬೇಕಾದ್ರೆ ಹೋಗು. ಮತ್ತೆ ಇವಾಗ ಜೀವನಕ್ಕೆ ಏನಮ್ಮ ಮಾಡೋದು? ನನ್ನ ಹತ್ರ 1 ರೂಪಾಯಿ ಇಲ್ಲಮ್ಮ.
ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗು. ಏನು ಕೆಲ್ಸಕ್ಕೆ ಹೋದ್ರೆ ನೀನು ಮಾಸೋಗಲ್ಲ, ಹೋಗು ಕೆಲಸಕ್ಕೆ.
ನೋಡ್ದೇನಮ್ಮ ಹೆಂಗ್ ಮಾತಾಡ್ತಾನೆ? ಅಲ್ಲ, ಅದೇನೋ ಶಾಸ್ತ್ರ ಹೇಳ್ತಾರಲ್ಲ, ಗಂಡಸು ಕೂತ್ ಕೆಟ್ಟ ಹೆಂಗಸು ತಿರ್ಕೆಟ್ಲು ಅಂತ. ದುಡಿಯೋ ಗಂಡಸು ಹಿಂಗ್ ಮನೆ ಕೂತ್ಕೊಂಡು ಕಾಲಾಕಿದ್ರೆ ಆತದೇನಪ್ಪ? 20 ದಿವಸದಿಂದ ಇಲ್ಲೇ ಮಲ್ಕೊಂಡೇ ಇದೆಯಾ? ಹಾ.
ಅತ್ತೆ, ನಾನು ಇಷ್ಟರಿಂದ ದುಡ್ದಿದ್ದೀನಿ ಆಯಿತಾ. ಇವಾಗ ನಂಗೆ ದುಡಿಯೋಕ್ಕಾಗಲ್ಲ. ನಾನೇ ಸ್ವಂತ ಬಿಸ್ನೆಸ್ ಏನಾನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ದುಡ್ಡು ಅಡ್ಜಸ್ಟ್ ಆಗೋವರೆಗೂ ನಾನು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ.
ನಿನ್ನ ಮಗಳನ್ನ ಕೆಲ್ಸಕ್ಕೆ ಕಳ್ಸಂಗಿದ್ರೆ ಕಳಿಸು, ಇಲ್ಲ ಅಂತಂದ್ರೆ ಬಿಡು.
ತಿನ್ನೋ ಊಟ ಎಲ್ಲಿಂದ ಬರ್ತದೆ? ಎಲ್ಲಿಂದ ಬರ್ತದೆ ಹೇಳು?
ಹೇಳ್ತಾ ಇದ್ದೀನಲ್ಲ ಕೆಲ್ಸಕ್ಕೆ ಹೋಗು ಅಂತ. ಇವಾಗ 5 ವರ್ಷದಿಂದ ನಿನ್ನ ಸಾಕಿಲ್ಲ ನಾನು. ಕೆಲ್ಸಕ್ಕೆ ಹೋಗೋ, ಸುಮ್ಮನೆ ಹೇಳಿದ್ನೇ ಹೇಳ್ತಾ ಇರ್ತಾಳೆ.
ನೋಡು, ಕೆಲ್ಸಕ್ಕೆ ಹೋದ್ರೆ ಸರಿ ಮಾನವಾಗಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕೊ. ಏನಮ್ಮ ಮಾಡೋದು ಈ ಮುಂಡೆ ಮಗನ ಕಟ್ಕೊಂಡು? ಇವನು ಹೊಟ್ಟೆ ಉರ್ದೋಗ ನೋಡ್ದೇನಮ್ಮ ಎಂತ ಕೆಲಸ ಕೊಡ್ತಾವನೆ. ಇದ್ದಿದ್ದು ಬದ್ದಿದ್ದು ದುಡ್ಡೆಲ್ಲ ಆಗೋಯ್ತು. ಹ್ಞೂ, ಇನ್ನೇನು ಕಟ್ಟಿಗೆ ಕಟ್ಟಿಗೆ ಕೊಡ್ತಾ ಇದ್ದು ನನ್ಕ. ಇವಾಗ ಹೊಟ್ಟೆಗೆ ಏನಮ್ಮ ಮಾಡೋದು? ನಾಳೆ ಒಂದು ಟೈಮ್ ಕಾತವಷ್ಟೇ ಅಕ್ಕಿ ಬೆಳೆ. ಏನು ಮಾಡೋದು ಹೇಳು ಅಮ್ಮ? ಏನು ಮಾಡಬೇಕು ನಂಗಂತೂ ದಿಕ್ಕೇ ತೋರ್ತಾ ಇಲ್ಲ. ನಾನು ಓದ್ತೀನಮ್ಮ ನಮ್ಮ ಮನೆಗೆ, ನಿಮ್ಮಿಬ್ಬರು ಪಾಡು. ಇದೇನಮ್ಮ ಹಿಂಗೆ ಮಾತಾಡ್ತಾ ಇದೆಯಾ? ಇವಾಗ ನಾನು ಬರ್ತೀನಿ ನಡಿ ಅಂತಂದ್ರೆ ಬರಲ್ಲ, ಅವ್ರ ಕೂಗೆ ಎಲ್ಲ ಹಂಗೆ ಹಿಂಗೆ ಅಂತ ಮಾತಾಡಿದ್ರೆ ಇವಾಗ ನಾನು ಓದ್ತೀನಿ ಮನೆಗೆ ಅಂತ ಇದೆಯಾ? ಲೇ, ನನ್ನ ಜಾಗ ಅಲ್ಲೇ, ಯಾರೇನು ಮಾತಾಡಂಗಿಲ್ಲ ಆಯ್ತಾ? ಅದು ನನ್ನ ಮನೆ, ನನ್ನ ಜಾಗ. ಯಾರನ್ನ ಏನಾರ ಮಾತಾಡೋದಂದ್ರೆ ಒಬ್ಬೊಬ್ರಿಗೂ ಆಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ. ಇನ್ನ ಹಂಗಾದ್ರೆ ನಾನು ಬರ್ತೀನಿ ನಡಿ, ನಾನು ಅಲ್ಲೇ ಇರ್ತೀನಿ. ಬೇಡ ಬೇಡ, ಇವಾಗ ಮನೆ ಮಂದಿ ಎಲ್ಲ ಕೋಪ ಮಾಡ್ಕೊಂಡವ್ರೆ. ನಿನ್ನ ಮನೆಗೆ ನೀನು ಆರಾಮಾಗಿರುವ, ನನ್ನ ಮನೆಗೆ ನಾನು ಓದ್ತೀನಿ. ಅಲ್ಲಮ್ಮ, ಇಂಥ ಕಷ್ಟ ನಾನು ಬಿಟ್ಬಿಟ್ಟು ನೀನು ಹೊರಟೋದ್ರೆ ಹೆಂಗಮ್ಮ? ಲೇ, ಇಂಥ ಕಷ್ಟ ಅಂತಂದ್ರೆ ನಿಂಗೂ ನಿನ್ನ ಗಂಡಕ್ಕೆ ಕೈ ಕುಂಟ ಕಾಲ್ ಕುಂಟ ದುಡ್ಕೊಂಡ್ ತಿಂದ್ರೆ ತಿಂದ್ರೆ ದುಡ್ಕೊಂಡು. ನಿಮ್ಮ ಅಪ್ಪನ ಇಷ್ಟು ವಯಸ್ಸಾಗಿದ್ರು ಹೋಗಲ್ಲ ಮೆಡಿಕಲ್ ಸ್ಟೋರ ಕೂತ್ಕೊಳಲ್ಲ. ಹಾಂ, ನಿಮ್ಮ ಅಪ್ಪನ್ಕಿನ್ನ ಅದಕ್ಕೆ ಹೋಗಿದ್ರ ನೀವಿಬ್ರು ಗಂಡ ಅಂತೆ ದುಡ್ಕೊಂಡ್ ತಿಂದ್ರೆ? ನೀನು ಕೆಲ್ಸಕ್ಕೆ ಹೋಗು, ಅವನು ಕೆಲ್ಸಕ್ಕೆ ಕಳ್ಸು. ಇಲ್ಲಮ್ಮ, ಕೆಲ್ಸಕ್ಕೆ ಹೋಗಿಲ್ಲ, ನನ್ನ ಕೈಲಿ ಆಗಲ್ಲಮ್ಮ, ನನ್ನ ಕೈಲಾಗಲ್ಲ. ನಿನ್ನ ಜೊತೆಗೆ ನಾನು ಬರ್ತೀನಿ ನಡಿ. ನೀನಾಗನ ಬಂದಿದ್ಯಾ, ನಾನು ನಿನ್ನ ಮನೆಗೆ ಸೇರ್ಸ್ಕೊಳೋರು ಸೇರ್ಸ್ಕೊಳಲ್ಲ, ನಿಮ್ಮ ಅಪ್ಪನ ಆಚೆಗೆ ತಳ್ಬಿಡ್ತಾನೆ. ನನ್ನ ಬಾಳೆ ಹಾಕ ಬಡ್ದು ಬಾಯಿಗೆ ಹಾಕಂತೀಯ? ನನ್ನ ಪಾಡಕ್ಕೆ ನಾನು ಓದ್ತೀನಿ, ಅವ್ರು ಬೈತಾರೋ ಒಯ್ತಾರೋ ಅಂದ್ಕೊಂಡು ನನ್ನ ಜಾಗ ನಾನು ಸೇರ್ಕೊಂತೀನಿ. ನಿನ್ನ ಪಾಡಕ್ಕೆ ನೀನು ಸುಮ್ಮನೆ ಇದ್ಬಿಡು. ಅಮ್ಮ, ಹಂಗೆಲ್ಲ ಅನ್ಬೇಡಮ್ಮ, ನಾನು ಬರ್ತೀನಮ್ಮ. ನಂಗೆ ನೀನು ಬಿಟ್ಟು ಇನ್ನು ಯಾರು ಅವರಮ್ಮ? ಇವಾಗ ನಾನು ಫಸ್ಟ್ ಓದ್ತೀನಿ ಒಬ್ಬಳೇ, ಆಮೇಲೆ ಮುಂದಿನ ಕತೆ ಆಯಿತಾ? ಅದೇ ನಿನ್ನ ಗಂಡು ನೋಡು. ಅಮ್ಮ ಅಮ್ಮ, ಅಯ್ಯೋ ಭಗವಂತ, ಈ ಮುಂದೆ ಮಗನ ಕಟ್ಕೊಂಡು ನಾನು ಹೆಂಗಪ್ಪ ಹೋಗೋದು? ಆ ಮೇಡಮ್ನ ಅವಳ ಮಗ ಮುತ್ತೋಗ ಇದ್ದಕ್ಕಿದ್ದಂಗೆ ಜಾಗ ಖಾಲಿ ಮಾಡಿಬಿಟ್ಟವಳಲ್ಲ. ಅವ್ರಿಗೇನಪ್ಪ ಹೊಟ್ಟೆ ತುಂಬ್ದರೋ ಹೆಂಗಿದ್ರು ನಡೀತದೆ, ನಮ್ಮಂಥವ್ರು ಹೊಟ್ಟೆ ನಡಿಬೇಕಲ್ಲ. ನಾನು ಏನು ಮಾಡೋದು ಇವನು ಕಟ್ಕೊಂಡು? ಹಾಂ ನೋಡು, ಗೊರಕೆ ಇರ್ತಾವ ನೋಡು.
ಲೇ ಸೀತಾ, ನಡಿ ಹೋಗೋಣ.
ಅಯ್ಯೋ, ಊರಾಗಿನ ಜನಗಳೆಲ್ಲ ಏನೋ ಹಿಂಗೆ ನಿಂತ್ಕೊಂಡವ್ರೆ, ಅದಕ್ಕೆ ನೋಡ್ತಾ ಇದ್ದೀನಿ. ಸೀತಾನ?
ಲೇ ಗುಂಡ, ವಾ ಬುದ್ಧಿ, ನಿಮ್ಮಿಬ್ಬರು ಜೋಡಿ ನೋಡ್ತಾ ಇದ್ರೆ ನಂಗೂ ಬಲೆ ಸಂತೋಷ ಆಗ್ತದೆ ಬುದ್ಧಿ. ರಾಮ ಸೀತೆ ಇದ್ದಂಗೆ ಇದ್ದೀರಾ, 100 ಕಾಲ ಹಿಂಗೆ ಇರ್ರಿ. ಏಳೇಳು ಜನ್ಮಕ್ಕೂ ನೀವಿಬ್ಬರೇ ಗಂಡ ಹೆಂಡತಿ ಆಗಿರ್ಬೇಕು. ಹ್ಞೂ, ನಿಮ್ಮಿಬ್ಬರು ಮತ್ತೆ ಯಾರನ್ನ ಬಂದವ್ರಂದ್ರೆ ತಿವ್ ತಿವ್ದೆ ತಿವ್ ತಿವ್ದೆ ಸಾಯಿಸ್ಬಿಡ್ತೀನಿ. ಹ್ಞೂನ ಗುಂಡ, ಇಂಥ ಹೆಂಡ್ತಿನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ನ ಗುಂಡ, ಪುಣ್ಯ ಮಾಡಿದ್ನಿ. ಅದು ಯಾವ ಜನ್ಮದಾಗ ಆ ಭಗವಂತನಿಗೆ ನನ್ನ ಪೂಜೆ ಇಷ್ಟ ಆಯಿತೋ ಏನೋ, ಇಂಥ ಹೆಂಡ್ತಿನ ಕೊಟ್ಟವನೇ. ಏಳೇಳು ಜನ್ಮಕ್ಕೂ ಇವಳೇ ನನ್ನ ಹೆಂಡತಿ ಆಗಿರಬೇಕು ಗುಂಡ. ಏನೋ ಗುಂಡ, ಎಲ್ಲ ಹಿಂಗೆ ನಿಂತಿದ್ದೀರಿ? ಬುದ್ಧಿ, ಯಾವುದೋ ಒಂದು ದೊಡ್ಡದ ಮೀನು ಸಮುದ್ರದ ಕುಚ್ಕೊಂಬಂದ್ಬಿಟ್ಟದ ಬುದ್ಧಿ, ವಿಚಿತ್ರವಾಗದೆ. ಅದಕ್ಕೆ ಬೈದ್ಕಿದ್ದಂಗೆ ಕೊಯ್ದು ನಾವೆಲ್ಲ ಹಂಚ್ಕೊಂಬಿಡೋಣ ಅಂತ ಬುದ್ಧಿ. ಹೌದಾ? ಆಗ್ಬೋದು ಆಗ್ಬೋದು, ನಿಮ್ಮ ಊಟ ನಿಮ್ಮ ಇಷ್ಟನಪ್ಪ, ತಿನ್ರಿ ತಿನ್ರಿ, ಯಾರು ಬೇಡ ಅಂತ ಹೇಳಿದ್ರು. ಸೀತಾ, ಜಾನಕಿ.
ಏನು ಸ್ವಾಮಿ?
ನಡಿ ಹೋಗೋಣ ನಡಿ.
ನಾನು ಇಲ್ಲಿದ್ದೀನಿ ನೋಡು, ನಾನು ಏನೋ ಬಿಟ್ಬಿಟ್ಟು ಹೋಗಿದ್ದೆ ಅಂದ್ರೆ ನಿಕ್ಕ ಗಾಚಾರನೇ ಬಿಡಿಸ್ಬಿಡ್ತೀನಿ ನೋಡು. ನಾನು ಇಲ್ಲಿದ್ದೀನಿ, ಅಂಬುಜಿ ಅಂಬುಜಿ ಇಲ್ಲಿದ್ದೀನಿ ನೋಡು.
ಅದೇನೋ ಹೇಳ್ತಾ ಇದೆ ಮೀನು ಅದಾ ಚ ಚ ಚ ಚ ಚ ಚ ಚ ಚ ಚ ಚೌ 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 ಚಿ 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 ಅಂತಾನೆ ಅದು ಆವಾಗಿಂದ. ಹ್ಞೂ ಏ ಇಂಥ ಕೆಟ್ಟ ಮೀನುಗಳನ್ನ ಜಾಸ್ತಿ ಹೊತ್ತು ಬಿಡ್ಕೊಡ್ತು. ಹ್ಞೂ ನಿಮಗೆ ತೊಂದರೆ. ಕಟ್ ಮಾಡ್ರಿ ಕಟ್ ಮಾಡ್ರಿ ಕಟ್ ಮಾಡಿಬಿಟ್ಟು ತಿನ್ಬಿಡ್ರಿ. ಆಗ್ಬೋದು ಬುದ್ಧಿ, ಆಗ್ಬೋದು ಆಗ್ಬೋದು.
ಸ್ವಾಮಿ ಸ್ವಾಮಿ, ನಾನು ಸ್ವಾಮಿ ಅಂಬುಜೆ, ನನ್ನನ್ನು ಕಟ್ ಮಾಡು ಅಂತ ಹೇಳ್ತಾ ಇದೆಯಲ್ಲ, ಇದು ಯಾವ ನ್ಯಾಯ ಸ್ವಾಮಿ? ಸ್ವಾಮಿ ಸ್ವಾಮಿ.
ನನ್ನ ಹೂವೇ ಬೆಳದಿಂಗಳ ಚೆಲುವೆ.
ಹಾಡು ಹಾಡು, ಈ ವಯಸ್ಸಿನಾಗ ಹಾಡು. ಅವನು ಅತ್ತೆ ಹುಟ್ಟೋಗ.
ನಡಿ ಹೋಗೋಣ ನಡಿ. ಕಾಫಿ ಕುಟ್ಕೊಂಡು ಇಬ್ಬರು ಮಾತಾಡೋಣ ನಡಿ. ನಮಗೆ ಯಾರ ತಂಟೆನೂ ಬೇಡ, ಯಾರ ಸವಾಸನೂ ಬೇಡ, ಯಾರು ಎಲ್ಲನ ಹಾಳಾಗೋಕಂಡ್ಲಿ. ನಡಿ ಹೋಗೋಣ. ಶಾನ್ ಬಗ್ರೆ, ಅದು ಯಾವುದೋ ಕಾಲದಾಗ ಇಬ್ಬರು ಹೆಂಡತಿಗಳು ಅಂತ ಹೇಳಿದ್ರೆ ಮೊದಲೇ ಅಮ್ಮನಂಗೆ. ಅಯ್ಯೋ ಗುಂಡ, ಅದ್ರ ಕತೆ ಯಾಕೆ ಹೇಳ್ತೀಯ ಗುಂಡ, ನನ್ನ ಪ್ರಾಣನೇ ತಿನ್ಬಿಡೋಳು. ನನಗೆ ಸಾಕಾಗ್ಬಿಟ್ಟಿತ್ತು. ಹ್ಞೂ ಅದು ಯಾವಾಗ ಯಾವಾಗ ಸತ್ತೋತಳೋ ಇವಳು, ವಿಷ ಹಾಕಿ ಸಾಯ್ಸೋಣ ಅಂತಂದರೆ ಅದು ತಪ್ಪು. ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಒರೆಸ್ಕೊಂಡು ಹೋಗ್ತಾ ಇದ್ನಿ. ನನಗೆ ಈ ಸೀತಾ ಮೇಲೆ ಪ್ರೀತಿ, ಇವಳಂದ್ರೇ ಪ್ರಾಣ. ಹೋಗ್ಲಿ ಬಿಡು, ಆತ ನದಿನ ಬಿದ್ದು ಸತ್ತೋಗ್ಬಿಟ್ಲು, ಹೋದ್ರೆ ಓದ್ತಾಳೆ ಬಿಡು. ನಾನಿವಾಗ ನೆಮ್ಮದಿಯಾಗಿದ್ದೀನಪ್ಪ ನನ್ನ ಸೀತಾ ಜೊತೆಗ. ಹ್ಞೂ ಅದೊಂದು ಪೀಡೆ ಹೋಯ್ತತ್ತ. ಥೂ, ಅದನ್ನು ನೆನ್ಸ್ಕೊಂಡು ಕುಡ್ದು ಸುಮ್ಮನೆ ಇರೋ ಗುಂಡ, ಸುಮ್ಮನೆ ಇರೋ.
ಅಯ್ಯೋ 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 ಅಯ್ಯೋ, ಎಂತೆಂಥ ಮಾತುಗಳು ಮಾತಾಡ್ತಾವನೆ ನೋಡ್ತಾ. ನಾನು ಇಲ್ಲೇ ಇದ್ದೀನಿ, ಎಂತೆಂಥ ಮಾತುಗಳು ಮಾತಾಡ್ತಾವನೆ. ಇವನ್ನಂತೂ ಸುಮ್ಮನೆ ಬಿಡ್ಕೊಡ್ತು, ಸುಮ್ಮನೆ ಬಿಡ್ಕೊಡ್ತು ಅಂದರೆ ಬಿಡ್ಕೊಡ್ತು. ಇಬ್ಬರನ್ನೂ ಸಾಯಿಸ್ಬೇಕು ನಾನಿವತ್ತು, ಇಬ್ಬರನ್ನೂ ಸಾಯಿಸ್ತೀನಿ ಇವಾಗ.
ಓಹೋ ಏನೋ ಇದು ಮೀನು ಹಿಂಗದೆ ಇಷ್ಟತ್ರಕದೆ ಹತ್ನೋಡ ಗುಂಡ. ಓ ನಿಂತ್ಕೊಂಡ್ಬಿಡ್ತಲ್ಲ ಶಾನ್ಭೋಗ್ರೆ. ಊನ ಗುಂಡ ಹಾಕ್ರು ಹಗ್ಗುಗಳು ಹಾಕ್ರು, ನಾವು ಓದ್ತೀರಿ ಕಟ್ ಮಾಡ್ಕೊಂಡು ತಿನ್ಬಿಟ್ರು, ನಮ್ಗೆ ಅವೆಲ್ಲ ನೋಡೋಕ್ಕಾಗಲ್ಲ. ಹ್ಞೂ ಶಾನ್ಭೋಗ್ರೆ, ಸರಿ ಸರಿ ನೀವು ಹೋಗ್ರಿ. ದ್ರಾಕ್ಷಿ ಏನಾನ ಬೇಕಾ? ಬೇಡ ಬೇಡ, ಮೊನ್ನೆ ತಂದ್ಕೊಟ್ಟಿದ್ರಿ ತುಪ್ಪ ತಂದ್ಕೊಡು. ಯಾಕೋ ಈ ನಡುವೆ ನಮ್ಮವಳು ಒಣಕೊಂಡು ಹೋಗ್ಬಿಟ್ಟವಳೆ, ರಸ ತುಪ್ಪ ಜಾಸ್ತಿನೇ ತಂದ್ಕೊಡು, ನಾಟಿ ಹಸುದು ತಿನ್ಲಿ ಹಂಗೆ, ನೋಡೋಕ್ಕೆ ಆತ ಇಲ್ಲ, ಒಣ್ಕೊಂಡು ಹೋಗ್ಬಿಟ್ಟವಳೆ.
ಒಳ್ಳೆ ಯಮ್ಗೊಟ್ಟಿದ್ದಂಗೆ ಒಣಕೊಂಡು ಹೋಗೋಣ ಅಂತ ಹೇಳ್ತಾವ ನೋಡಿ ಇವನು. ಹ್ಞೂ ಸಣ್ಣಾರಿಗ್ನು ಅಂತಿಂತ ಸಣ್ಣಾರಿಗ್ನಲ್ಲ. ಬತ್ತೀನಿರು ಬತ್ತೀನಿರು.
ಇಲ್ಲ ಇದೇನೋ ಗುಂಡ ನಮ್ಮನ್ನ ಎತ್ಕೊಂಡ್ಬಿಡ್ತಲ್ಲ ಈ ಮೀನು. ಅಯ್ಯೋ ಶಾನ್ಭೋಗ್ರೆ, ಇದೇನು ಶಾನ್ಭೋಗ್ರೆ?
ಇವಳು ಯಾವಳು ಇವಳು? ಫು ಫು ಫು.
ಅಯ್ಯೋ ನನ್ನ ನೆಂಟ್ರವಳು, ನೀನು ಹಂಗೆ ಹೂ ಬಿಟ್ರೆ ಅವಳು ಕೆಳಕ್ಕೆ ಬಿದ್ದೋಗ್ಬಿಡ್ತಾಳೆ. ಬೇಡ ಬೇಡ ಬೇಡ, ಹೂ ಬೇಡ ಹಂಗೆ.
ಹೋಗ್ತೀನಿ, ನಿನ್ನೂ ಸಾಯಿಸ್ತೀನಿ, ನಿನ್ನೆಂದ್ರೂ ಸಾಯಿಸ್ತೀನಿ.
ನಾವೇನು ಮಾಡಿದ್ರಿ ನಮ್ಮ ಮೇಲೆ ಯಾಕೆ ಹಿಂಗೆ ದ್ವೇಷ ಸಾಧಿಸ್ತಾ ಇದೆಯಾ? ಲೇ ಗುಂಡ, ಏನೇನ ಮಾಡ್ರೋ ಏನೇನ ಮಾಡ್ರೋ.
ಫು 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 ಫು.
ಅಯ್ಯೋ ನನ್ನ ಸೀತಾನೆ ಊಬ್ತಾಳಲ್ಲಪ್ಪ ಇವಳು, ಕೆಳಗೆ ಬಿದ್ದಿದ್ರೆ ಅವಳು ಏನು ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ?
ನಿನ್ ಸೀತಾ ಅಲ್ಲ ಅವಳು, ನಿನ್ ಸಿಂಟ್ಯಾಕ್ಸ್ ಡಮ್ಮು. ಹ್ಞೂ ಸಿಂಟ್ಯಾಕ್ಸ್ ಮನೆ ಮೇಲೆ ಇಕ್ತಾರಲ್ಲ ಡ್ರಮ್ಮು, ಅದು ಡ್ರಮ್ ಅದು.
ಸಿಂಟೆಕ್ಸ್ ಡ್ರಮ್ಮು.
ಅಯ್ಯೋ ರಾಕ್ಷಸಿ, ಯಾಕೆ ಯಾಕೆ ನನ್ನ ಹೆಂಡ್ತಿನ ಕೆಳಗೆ ತಪ್ಪುಟ್ಟೆ?
ನೀನು ನನ್ನ ಬಾಯಿಗೆ ಬಂದಾಗ ಬೈತಾ ಇದೀಯಾ? ಬೈ ಇವಾಗ ನೋಡೋಣ, ಬಯ್ಯ ಇವಾಗ ನೋಡೋಣ.
ಲೇ ಗುಂಡ, ಏನಾದರೂ ಮಾಡ್ರು. ಇರು ಶಾನ್ ಬಗ್ರೆ, ಏನಾರು ಮಾಡ್ತೀನಿ ಇರು ಶಾನ್ ಬಗ್ರೆ. ನೋಡು, ಮಾನವಾಗಿ ನಮ್ಮ ಶಾನ್ ಬಗ್ರನ್ನ ಬಿಟ್ಬಿಡು, ಬಿಟ್ಬಿಡು. ಇಲ್ಲ ಅಂತಂದ್ರೆ ತಿವ್ ತಿವ್ದು ಸಾಯಿಸ್ಬಿಡ್ತೀನಿ ನಿನ್ನ.
ಲೇ ತೆಗಿರೋ, ತೆಗಿದ್ರೆ ಸರಿ, ಇಲ್ಲ ಅಂತಂದ್ರೆ ನಿಮ್ಮ ಶಾನ್ ಬಗರ್ನ ಕುಂಬಳಕಾಯಿ ಕುಗ್ದಂಗೆ ಕೆಳಗೆ ಕುಗ್ತೀನಿ, ತೆಗಿರೇ. ಮುಂದುವರಿಯುವುದು.